ಏ ನನ್ನ ತಾಯಿ ಅಂತ ಹೇಳಿ ಈ ದೇಹಕ್ಕೆ ಅದು ಸಿಗ್ನಲ್ ಕೊಡ್ತದೆ. ಯಾವತ್ತು ತಾಯಿ ಬಗ್ಗೆ ನಮ್ಮ ಭಾವನೆ ತಪ್ಪಾಗಲ್ಲ. ಅದೇ ಬೇರೆ ಸ್ತ್ರೀಯನ್ನ ನೋಡುವಾಗ ಈ ಮನಸ್ಸು ಹೇಳ್ತದೆ, ಆ ದೇಹ ಮುಟ್ಟೋಕ್ಕಿಂತ ಮುಂಚೆನೆ ಮನಸ್ಸು ಸಿದ್ಧತೆ ಆಗ್ಬಿಟ್ಟಿರ್ತದೆ ತಪ್ಪಾದ ಕ್ರಿಯೆಗೆ. ಅದಕ್ಕೆ ಏನ್ ಮಾಡ್ತದೆ, ಇದು ಮುಟ್ಟಿದ ತಕ್ಷಣ ಏನೋ ಒಂದು ಭಾವನೆ ಬದಲಾವಣೆ. ಅವಾಗ ಏನಾಗ್ತದೆ, ಪಾಪದ ಸಂಗತಿಗಳು ನಡೀತದೆ. ಲೋಕದಲ್ಲಿ ಕುಡುಕುತನ ಇರ್ಬೋದು, ಬೇರೆ ಸ್ತ್ರೀಯರ ವಿಚಾರ ಇರ್ಬೋದು, ಅಥವಾ ಹಣದ ವಿಚಾರ ಇರ್ಬೋದು. ಈ ಮನಸ್ಸನ್ನ ನಾವು ಹತೋಟಿಗೆ ತಂದುಕೊಂಡಿಲ್ಲ ಅಂದ್ರೆ ನೀನು 50 ಸಲ ಬೈಬಲ್ ಮುಗಿಸ್ತಾ ಇದ್ರು ಕೂಡ ವೇಸ್ಟ್. ಹಲ್ಲೆಲೂಯಾ. ಆತ್ಮದಲ್ಲಿ ಇರತಕ್ಕಂಥ ರಕ್ಷಣೆಯನ್ನ ನಿನ್ನ ಮನಸ್ಸು ಹೊಂದ್ಕೊಳ್ಬೇಕು, ನಂಬಬೇಕು. ಆ ಮನಸ್ಸು ನಂಬಿಲ್ಲ ಅಂದ್ರೆ ಅದು ಕ್ರಿಯೆ ಮಾಡಲ್ಲ. ಬೈಬಲ್ ಹೇಳ್ತದೆ. ಅದಕ್ಕೆ ದೇವರು ಬರುವವರೆಗೆ, ವಚನ ಓದ್ರಿ ಮತ್ತೊಂದ್ಸರಿ, ಅದನ್ನ ಮರಿಬೇಡ್ರಿ. ಹೇಳ್ತೀನಿ, ಥೆಸಲೋನಿಕದಲ್ಲಿ 23 ವಚನ ಓದ್ರಿ, ಓದ್ರಿ ಬೇಗ.
ಶಾಂತಿದಾಯಕನಾದ ದೇವರು
ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ.
ತಾನು ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು
ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷವಾಗುವಾಗ ಅಥವಾ ಪ್ರತ್ಯಕ್ಷನಾದಾಗ
ಪ್ರತ್ಯಕ್ಷನಾಗಿ ನಿಮ್ಮ ಆತ್ಮವು, ಪ್ರಾಣವು, ಶರೀರಗಳನ್ನು ದೋಷವಿಲ್ಲದೆ ಪೂರ್ಣವಾಗಿ ಕಾಣಿಸುವಂತೆ ಕಾಪಾಡುವುದು.
ಯೇಸು ಸ್ವಾಮಿ ಎರಡನೇ ಬರವಣಿಗೆದಲ್ಲಿ ಬರ್ತಾರಲ್ಲ, ಆಗ ಬಂದು ನಾವು ಯೇಸುವನ್ನ ಡೈರೆಕ್ಟ್ ಆಗಿ ನೋಡುವ ದಿನದವರೆಗೂ ನಮ್ಮ ಆತ್ಮ, ಪ್ರಾಣ, ಶರೀರದಲ್ಲಿ ಯಾವುದೇ ದೋಷ ಇಲ್ಲದಂತೆ ನಾವು ಏನ್ ಮಾಡ್ಬೇಕಂತ ಕಾಪಾಡ್ಕೊಳ್ಬೇಕು, ಪರಿಪೂರ್ಣತೆ ಇರುವಂತೆ ಕಾಪಾಡ್ಕೊಳ್ಬೇಕು. ಈಗ ಉದಾಹರಣೆ, ನಾನು ಒಂದು ಗಾಂಜಿಂದ ಬಾಟ್ಲನ್ನ ಕೊಡ್ತೇನೆ ಹುಡುಗಿಗೆ, ಸಣ್ಣ ಹುಡುಗಿ ಕೊಡ್ತೇನೆ. ಆ ಮಗಳಿಗೆ ಹೇಳ್ತೇನೆ, ನಾನು ಸಂಜೆ ಬರೋವರೆಗೆ ಈ ಬಾಟ್ಲನ್ನ ಜಾಗೃತಿಯಾಗಿ ನೋಡ್ಕೊಳ್ಬೇಕಂತ ಹೇಳ್ತಾ ಇರುವಂದ್ರೆ ಅರ್ಥ ಏನ್ ಹೇಳ್ರಿ?
ಆಕಿ ಭೇಟಿ ಆಗ್ತಾಳ ಅಂತ.
ಆ ಬಾಟ್ಲು ಸ್ವಲ್ಪ ಮಿಸ್ ಆದ್ರೂ ಕೂಡ ಏನಾಗ್ತದೆ, ಅದು ಹಾಳಾಗ್ತದೆ. ಒಂದ್ ಕಬ್ಬಿಣ ಕೊಟ್ರೆ ಅಂತ ಇಟ್ಕೊಳ್ಳಿ, ಮಗ ಒಂದ್ ಕಬ್ಬಿಣ ಇಲ್ಲಿ ಇಕ್ಕಿನಿ ನೋಡು, ಬಹಳ ಜಾಗ್ರತೆ ನೋಡ್ಕೋಬೇಕು, ಅದು ಕೆಳಗ್ ಬಿಡಬಾರ್ದು ಅಂತೀರಾ? ಯಾಕೆ ಬಿದ್ರು ಏನಾಗಲ್ಲ. ಹಾಗಾದ್ರೆ ದೇವರು ನಮ್ಮ ಆತ್ಮ, ಪ್ರಾಣ, ಶರೀರದ ಬಗ್ಗೆ ಒಂದು ವಚನ ಇಲ್ಲಿದೆ. ದೇವರು ಬರುವವರೆಗೆ ಅದರಲ್ಲಿ ದೋಷವಿಲ್ಲದಂತೆ ಸಂಪೂರ್ಣವಾಗಿ ಕಾಣಿಸುವಂತೆ ನೀವು ನೋಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾನಂದ್ರೆ, ಹಾಗಾದ್ರೆ ಎಲ್ಲೋ ಒಂದು ಕಡೆ ಮನುಷ್ಯನ ಜೀವಿತದಲ್ಲಿ ತಪ್ಪು ಹೋಗುವ ಅವಕಾಶಗಳು ಹೆಚ್ಚಾಗಿದೆ. ಅದಕ್ಕೆ ದೇವರು ಹೇಳ್ತಾನೆ, ದೇವರು ಬರೋವರೆಗೆ ಆತ್ಮ, ಪ್ರಾಣ, ಶರೀರ ಮೂರನ್ನು ಕೂಡ ನೀವು ಕಾಪಾಡ್ಕೊಳ್ತಾ ಇರ್ಬೇಕು. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ನೋಡ್ರಿ, ಒಂದು ಆತ್ಮಕ್ಕೆ ಮನಸ್ಸಿಗೆ ದೇವರು ಸಹಾಯ ಮಾಡ್ತಾನೆ. ಆದ್ರೆ ಈ ದೇಹಕ್ಕೆ ಮತ್ತೆ ನಾನು ಮೊನ್ನೆ ಮಾಡಿದ ಮೆಸೇಜ್ಗೆ ಅನುಸರಿಸ್ತಾ ಇದ್ದೀನಿ, ಈ ದೇಹಕ್ಕೆ ಸಂಬಂಧಪಟ್ಟಿದ್ದನ್ನ ನಾವು ಪ್ರಯತ್ನಿಸ್ಬೇಕು. ಹಲ್ಲೆಲೂಯಾ. ಈ ನೋಡಬಾರ್ದು ಅನ್ನೋದನ್ನ ಮನಸ್ಸು ಒಂದ್ಸಾರಿ ಹೇಳ್ತದೆ. ಈಗ ಎಲ್ಲೋ ಹೋಗ್ತಾ ಇದ್ರು, ಒಂದು ಪೋಸ್ಟರ್ ಅಂಟಿಸ್ಬಿಟ್ಟಿದ್ರು. ನಾನು ಯಾವಾಗ ಬೇಜಾರಾಗ್ತದೆ ಮೊಬೈಲ್ ಅಲ್ಲಿ, ನನಗೆ ಈಗ ವಾಕ್ಯ ಓದೋ ಸ್ವಲ್ಪ ಮನಸ್ಸು ಬರ್ತಾ ಇಲ್ಲ. ಕಾರಣ ಏನ್ ಗೊತ್ತಾ, ವಾಕ್ಯ ತೆಗೆದ್ರೆ ಬರಬಾರ್ದಂತ ಚಿತ್ರಗಳು ಬರ್ತಾವ. ಮೊಬೈಲ್ ಆಪ್ ಅಲ್ಲಿ ಬೈಬಲ್ ಓದೋದು ಸ್ವಲ್ಪ ಕಡಿಮೆ ಮಾಡ್ರಿ ಇವಾಗ.
ಇತ್ತೀಚೆಗೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಆಗ್ತದೆ. ಸತ್ಯವೇದವನ್ನು ಓದ್ರಿ. ನನಗೆ ಅನಿಸ್ತಾ ಇದೆ, ಎಲ್ಲೋದ್ರು ಕೂಡ ಬೇಡಪ್ಪ, ಬೈಬಲ್ ಆಪಲ್ಲಿ ಓದ್ಬಾರ್ದು ಅನ್ಸ್ತದೆ. ಕಾರಣ ಏನಂದ್ರೆ, ಎಂತ ಸುಂದರವಾದ ವಾಕ್ಯ ತೆಗೆದ್ರು ಕೂಡ ಅದಕ್ಕೆ ತದ್ವಿರುದ್ಧವಾದ ಫೋಟೋಗಳು ಬರ್ತವೆ. ಅಂದ್ರೆ ಸೈತಾನನು ಎಷ್ಟು ಪ್ರಬಲವಾಗಿ ಕೆಲಸ ಮಾಡ್ತದಂದ್ರೆ, ನೀನ್ ಎಷ್ಟು ದೇವರನ್ನ ತಿಳ್ಕೊಳ್ಬೇಕು ಅಂದ್ರೂ ಕೂಡ ಲೌಕಿಕವಾಗಿ ತಿಳ್ಕೊಳ್ಳಿಕ್ಕೆ ಹೋದ್ರೆ ಅಲ್ಲಿ ಸೈತಾನನ ಕಾರ್ಯ ಮಾಡ್ತಾನೆ. ಆದ್ರೆ ಈ ಸತ್ಯವೇದದಲ್ಲಿ ಸೈತಾನ ಕಾರ್ಯ ಮಾಡಕ್ಕಾಗಲ್ಲ. ದಯಮಾಡಿ ಎಲ್ಲರೂ ಸತ್ಯವೇದವನ್ನೇ ಓದ್ರಿ. ಅಂದ್ರೆ ಅದನ್ನು ಓದುವಾಗ ನಮ್ಮ ಮನಸ್ಸನ್ನ ಕೆಡಿಸ್ಲಿಕ್ಕೆ ಸೈತಾನನ ಯೋಚನೆ ಮಾಡ್ತದೆ. ಅದಕ್ಕೆ ನಮ್ಮನ್ನ ನಾವು ಜಾಗೃತ ಮಾಡ್ಕೊಳ್ಬೇಕು. ನಾವು ಹಿಂದಕ್ಕೆ ವಾಪಸ್ ಬರ್ಬೇಕ್ರಿ. ಯಪ್ಪ, ನಮ್ಮ ಮೊಬೈಲ್ ಸಾವಾಸ ಬೇಡ. ನಾವೇನ್ ಮಾಡ್ಬೇಕು? ಎಲ್ಲಿ ಓದ್ಬೇಕು ಬೈಬಲ್ ಅನ್ನ?
ಸತ್ಯವೇದ.
ಬೈಬಲ್ ಅಲ್ಲಿ ಓದ್ಬೇಕು. ಯಾಕೆ? ಇದರಲ್ಲಿ ಎಲ್ಲವೂ ಪರಿಶುದ್ಧವಾಗೇ ಇದೆ. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ನಮ್ಮ ಮನಸ್ಸನ್ನ ಹತೋಟಿಗೆ ತಂದ್ಕೊಳ್ಬೇಕು ಪ್ರಿಯರೇ. ನಾವು ವಿಶ್ವಾಸ ಮಾಡಬೇಕು, ರಕ್ಷಣೆ ಇದೆ. ನಾನು ಯಾವಾಗ ಒಂದು ಉದಾಹರಣೆ ಹೇಳ್ತೇನೆ. ನಮ್ಮಪ್ಪ 1 ಕೋಟಿಯನ್ನ ಅಕೌಂಟ್ ಅಲ್ಲಿ ಜಮಾ ಮಾಡಿ, ತಗೋ ಮಗ, ಇದು ATM ನಿನ್ನ ಹತ್ರ ತಗೋ, ನೀನ್ ಬಳಸಂತ ಕೊಟ್ಟಾಗ ಒಂದು ಪಿನ್ ಕೋಡ್ ಕೊಡ್ತಾನೆ ತಂದೆ. ಆ ಪಿನ್ ಕೋಡ್ ಅನ್ನ ನೆನ್ಪಿಟ್ಕೊಂಡು ನಾನು ATM ಅನ್ನ ಜೇಬಲ್ಲಿ ಇಟ್ಕೊಂಡು ಊರೆಲ್ಲ ಓಡಾಡಿದ್ರೆ ನಾನು ಏನಾದ್ರು ತಿನ್ನಕ್ಕಾಗ್ತದಾ? ಇಲ್ಲ. ಏನ್ ಮಾಡ್ಬೇಕು? ಆ ATM ತಗೊಂಡೋಗಿ ಅಲ್ಲಿ ಹಾಕಿ ATM machine ಅಲ್ಲಿ ಆ ಕೋಡ್ ದಬಾಯಿಸಿ ಹಣ ತಗೊಂಡು ಹೋದ್ರೆ ಹೋಟೆಲ್ ಅಲ್ಲಿ ಸಿಗ್ತದ. ಅಂದ್ರೆ ಒಳಗಿರತಕ್ಕಂಥ ರಕ್ಷಣೆಯನ್ನ ಈ ಮನಸ್ಸು ವಿಶ್ವಾಸ ಮಾಡ್ಬೇಕು. ನಾನು ಪರಿಶುದ್ಧನು, ಎಸ್, ನಾನು ಪರಿಶುದ್ಧವಾಗಿ ಇರ್ಲಿಕ್ಕೆ ಸಾಧ್ಯವಾಗ್ತದೆ, ನಾನು ಪಾಪ ಮಾಡದೆ ಬದುಕ್ಬೋದು, ನಾನು ಸುಳ್ಳು ಹೇಳದೆ ಬದುಕ್ಬೋದು. ಕಾರಣ ಹೊಡಿತದ, ಒಂದ್ ಎರಡು ಏಟ್ ಬಿಡ್ತದ, ಬಿಡ್ಲಿ ಪರವಾಗಿಲ್ಲ. ನಾವು ಪ್ರಯತ್ನಿಸ್ತಾ ಹೋಗುವಾಗ ಒಂದ್ 5 ಸಾರಿ ಸುಳ್ಳು ಹೇಳಿ ಏಟ್ ತಿಂದ್ವಿ ಅಂತ ಅನ್ಕೊಳ್ರಿ. ಅವಾಗ 6ನೇ ಸಾರಿ ಏನ್ ಅನ್ಸುತ್ತೆ? ಬೇಡಪ್ಪ ಸುಳ್ಳು ಹೇಳೋದು ಅಂತ ಕಾರ್ಯ ಬೇಡ ಅಂತೇಳಿ ನಾವು ಮಾನಸಾಂತರ ಆಗ್ಲಿಕ್ಕೆ ಅನುಕೂಲವಾಗ್ತದೆ. ನಾವ್ ಎಲ್ಲಿವರೆಗೆ ನಮ್ಮ ಮನಸ್ಸು ಏನ್ ಹೇಳಿದ್ರು ಕೇಳ್ತಾ ಹೋಗ್ತೇವೋ ಅಲ್ಲಿವರೆಗೆ ನಾವು ಪರಿಶುದ್ಧತೆಯಲ್ಲಿ ಪರಿಪೂರ್ಣ ಆಗ್ಲಿಕ್ಕೆ ಆಗಲ್ಲ. ಹಾಲೆಲೂಯಾ. ಗಟ್ಟಿಯಾಗಿ ಹಾಲೆಲೂಯಾ. ಓಕೆ, ಮೊದಲು ನಾವು ನೋಡ್ಕೊಂಡಿದ್ವಿ 5 ಕಾರ್ಯಗಳು ಯಾವ್ಯಾವು?
ಸಂತೋಷ, ಕ್ರಮ, ಧೈರ್ಯ,
ಸಂತೋಷ, ಕ್ರಮ, ಧೈರ್ಯ, ಒಂದೇ ಮನಸ್ಸು, ಸಮಾಧಾನ.
ಒಂದೇ ಮನಸ್ಸು,
ಓಕೆ, ಸಂತೋಷ ಯಾಕೆ ಬಹಳ ಇಂಪಾರ್ಟೆಂಟ್ ಎಂಬುದಾಗಿ ನಾವು ನೋಡೋಣ. ಥೆಸಲೋನಿಕ 5:7. ಥೆಸಲೋನಿಕ ಒಂದನೇ ಥೆಸಲೋನಿಕ 5ನೇ ಅಧ್ಯಾಯ 7ನೇ ವಚನ ಓದ್ರಿ. ಏನಾರು ಎರಡು ಅನ್ಕೋತಾನೆ, ಎರಡನೇ ಅಧ್ಯಾಯ.
2 ತಿಮೊಥೆ 2 ಥೆಸಲೋನಿಕ 5 ವಚನ.
ಬೇಗ ಆ ಕಡೆ ಈ ಕಡೆ ಹೋಗ್ಬಿಟ್ರು ಮನಸ್ಸು. 5ನೇ ಅಧ್ಯಾಯ 7ನೇ ವಚನ ಓದ್ರಿ.
ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ.
ಅದು
ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೂ ಹಗಲಿರುವವರಾಗಿ ಇರಲಾಗಿ.
ಸಾರಿ, 5:17ಕ್ಕ, 1ನೇ ಥೆಸಲೋನಿಕ 5ನೇ ಅಧ್ಯಾಯ 17 ವಚನ ಓದಿ, ಸಾರಿ.
ಯಾವಾಗಲೂ ಸಂತೋಷಿಸಿರಿ,
ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ.
ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ.
ಹಲ್ಲೆಲೂಯಾ.
ಹಾಲೆಲೂಯ.
ಸಂತೋಷ ಪಡೋದಂದ್ರೆ ಬರೀ ಏನೋ ಕಾಮಿಡಿ ಸೀನ್ ಹಾಕಿದಾಗ ನಗೋದು, ಯಾರೋ ಒಂದು ಕಾಮಿಡಿ ಮಾಡಿದಾಗ ಸಂತೋಷ ಪಡೋದಲ್ಲ ಪ್ರಿಯರೇ. ಕ್ರೈಸ್ತಿಯ ಜೀವಿತ ಅಂದ್ರೆ ನಾವೇನೋ ಕಾಮಿಡಿಯನ್ನ ಕ್ರಿಯೇಟ್ ಮಾಡ್ಕೊಂಡು ನಗುವುದು ಸಂತೋಷದ ಜೀವಿತ ಅಲ್ಲ. ಕನ್ಫ್ಯೂಸ್ ಮಾಡ್ಕೋಬಾರ್ದ್ರಿ. ನಾವ್ ಯಾವ್ದೋ ಟಿವಿ ನೋಡ್ತಾ ಇರ್ತೇವೆ, ಕಾಮಿಡಿ ಟೈಮ್ ಬರ್ತದೆ, ಅದರಲ್ಲಿ ನೋಡುವಾಗ ಅವ್ರೇನೋ ಸಿಲ್ಲಿ ಸಿಲ್ಲಿ ಕೆಲಸಗಳನ್ನ ಮಾಡುವಾಗ ನಗುತ್ತೇವೆ, ಅದು ಸಂತೋಷದ ಜೀವಿತ ಅಲ್ಲ. ಸಂತೋಷ ಪಡೋದಂದ್ರೆ ಯಾವಾಗ್ಲೂ ಸಂತೋಷ. ಟಿವಿ ಇಲ್ಲ, ನಿನ್ ಜೊತೆ ನೆಂಟರಿಲ್ಲ, ಸ್ನೇಹಿತರಿಲ್ಲ, ನೀನು ಒಬ್ಬಂಟಿಗನಾಗಿರ್ತೀಯ. ಅವಾಗ್ಲೂ ನಿನ್ನ ಮನಸ್ಸು ಸಂತೋಷ ಪಡ್ತಾ ಇದ್ರೆ ಅದು ನಿನ್ನ ಜೀವನ ಸಂತೋಷದ ಜೀವನ. ಆಗ ಸುಮ್ಮನೆ ಅಲ್ಲಿ ಜನಗಳ ಮಧ್ಯದಾಗ ಏನ್ ಮಾಡ್ತೇವೆ, ನಗುತ್ತೇವೆ. ಆ ಸ್ಥಳ ಬಿಟ್ಟು ಹೊರಗೆ ಬಂದ್ರೆ ದುಃಖ ಕಾಡ್ತದೆ. ಅದು ಸಂತೋಷದ ಜೀವಿತ ಅಲ್ಲ ಪ್ರಿಯರೇ. ಬೈಬಲ್ ಹೇಳ್ತದೆ ಸಂತೋಷ ಅನ್ನುವಂಥದ್ದು ಯಾವಾಗಲೂ ಇರಬೇಕು, ಯಾವಾಗಲೂ ಸಂತೋಷಿಸಿರಿ. ಮುಂದೆ ಒಂದು ವಚನ ಏನಂತದ, ಎಡೆಬಿಡದೆ ಪ್ರಾರ್ಥನೆ ಮಾಡ್ರಿ.
ಎಡೆಬಿಡದೆ
ಯಾವಾಗ್ಲೂ ಸಂತೋಷ ಪಡ್ಬೇಕಂದ್ರೆ ಎಡೆಬಿಡದೆ ಪ್ರಾರ್ಥನೆ ಮಾಡೋ ಮನಸ್ಸಿರ್ಬೇಕು. ಪ್ರಾರ್ಥನೆಯಲ್ಲಿ ಎರಡು ಕಾರ್ಯ ಆಗ್ತದೆ. ಒಂದು, ದೇವರನ್ನ ನಾವು ಹೊಗಳ್ತೇವೆ, ನಮಗೆ ಬೇಕಾದದನ್ನ ನಾವು ಬೇಡ್ತೇವೆ.
Yes.
Hallelujah. ದೇವರನ್ನ ಹೊಗಳುವಾಗ ದೇವರಿಗೆ ಮಹಿಮೆ ಆಗ್ತದೆ.
Hallelujah.
ನಮ್ಮ ಬೇಡಿಕೆಯನ್ನ ದೇವರಿಗೆ ಇಡುವಾಗ ಆತನು ನಮಗೆ ಅದನ್ನ ಒದಗಿಸ್ತಾನ. ನಮಗೆ ಬೇಡಿದ್ದೆಲ್ಲ ದೊರಕುವಾಗ ನಾವು ಎಲ್ಲಿದ್ರು ಕೂಡ ಸಂತೋಷವಾಗಿರ್ತೇವೆ. ಹಲ್ಲೆಲೂಯಾ. ಫಿಲಿಪ್ಪಿ 4:4 ಕೂಡ ಓದ್ರಿ ಹಂಗೆ.
Hallelujah.
ಯಾವಾಗಲೂ
ಯಾವಾಗಲೂ ಸಂತೋಷ ಪಡೋದಂದ್ರೆ ಟಿವಿ ನೋಡ್ಕೊಂಡು ಸಂತೋಷ ಪಡೋದಲ್ಲ, ನಾನು ಹೇಳ್ದ ಹಾಗೆ.
ಕರ್ತನಲ್ಲಿ.
ಹಲ್ಲೆಲೂಯಾ. ಯಾವ್ದೋ ಕಾಮಿಡಿ ಮಾಡಿ ಸಂತೋಷ ಪಡೋದಲ್ಲ, ಎಲ್ಲಿ ಸಂತೋಷ ಪಡ್ಬೇಕಂತ?
ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡಿರಿ.
ಯಾವಾಗಲೂ ಕರ್ತನಲ್ಲಿ ಸಂತೋಷ. ನಾನು ಪರಿಶುದ್ಧನಪ್ಪ, ನಾನು ರಕ್ಷಣೆ ಹೊಂದಿದವನು, ನಾನು ನೀತಿವಂತನು. ಈ ವಿಚಾರದಲ್ಲಿ ನಮ್ಗೆ ಸಂತೋಷ ಇರಬೇಕು. ಸಾಲ ಇರ್ತದೆ, ರೋಗ ಇರ್ತದೆ, ಅದ್ರ ಕಡೆ ಒಂದ್ ಕಡೆ ಇರ್ಲಿ ಪ್ರೇರ. ಆದ್ರೆ ಯಾವಾಗಲೂ ಸಂತೋಷವಾಗಿರ್ಲಿಕ್ಕೆ ಕಾರಣ ಏನಂದ್ರೆ ನಾನು ರಕ್ಷಿಸಲ್ಪಟ್ಟಿದ್ದೇನೆ. ಇವತ್ತಲ್ಲ ನಾಳೆ ನಾನು ಸತ್ರು ಕೂಡ ನಾನು ಏನಾಗಿದ್ದೇನೆ, ನಾನು ಜೀವಂತವಾಗಿ ಇರುವವನಾಗಿದ್ದೇನೆ. ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ನಾನು ನೂತನ ಯೆರೂಸಲೇಮನ್ನ ಕಾಣುವವನು, ಪರಲೋಕ ರಾಜ್ಯವನ್ನು ಸೇರುವವನು. ಈ ವಿಚಾರದಲ್ಲಿ ನಾವು ಯಾವಾಗಲೂ ಸಂತೋಷ ಪಡುವವರಾಗಿರ್ಬೇಕು. ಅದನ್ನ ಸಂತೋಷ ಅಂತ ಕರೆಯೋದು. ಹಲ್ಲೆಲೂಯಾ. ಆತನಿಗೆ ಐಷಾರಾಮಿ ಜೀವಿತ ಅದ, ಯಾವ್ದು ರೋಗ ಇಲ್ಲ, ಮಕ್ಳು ಮರಿ ಎಲ್ಲ ಚಂದದವ, ಒಳ್ಳೆ ಕೆಲಸ ಅದ, ಆರಾಮಾಗಿ ಬದುಕನ, ಆತನ ಸಂತೋಷ ಅಂತ ಅನ್ಕೋಬೇಡ್ರಿ. ಯಾರು ರಕ್ಷಿಸಲ್ಪಟ್ಟರೋ ಅವರ ಜೀವಿತ ಸಂತೋಷದ ಜೀವಿತ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಕ್ರಮ ಪಡಿಸ್ಕೊಳ್ಳೋ ಕ್ರಮ, ಎರಡನೇ ಕ್ರಮ ಅನ್ನೋ ವಿಚಾರ ಕೂಡ ಒಂದೆರಡು ವಚನವನ್ನು ನಾನು ತೋರಿಸ್ತೇನೆ. 1 ಕೊರಿಂಥ 14:40 ವಚನ ಓದ್ರಿ. 14:40.
14:40 ಓದ್ರಿ ಬೇಗ.
ಆದರೆ ಎಲ್ಲವೂ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡೆಯಲಿ.
ಆದರೆ ಎಲ್ಲವೂ ಮರ್ಯಾದೆಯಿಂದಲೂ ಕ್ರಮವಾಗಿಯೂ ನಡೆಯಲಿ.
ನಡೆಯಲಿ.
ನಾವು ಸಂತೋಷವಾಗಿದ್ದಾಗ ಕ್ರಮ ತಪ್ಪಿ ಹೋಗ್ಬಾರ್ದು. ಹಲ್ಲೆಲೂಯಾ. ಕೆಲವು ಹಂಗೆ ಆಗ್ತಾವ, ಖುಷಿಯಲ್ಲಿ ಏನೇನೋ ಮಾಡ್ಬಿಡೋದು. ಹಲ್ಲೆಲೂಯಾ. ಸಂತೋಷದಾಗ ಏನಾರ ಮಾಡ್ಬಿಡೋದು. ಸಂತೋಷದಾಗ ಯಾರೋ ಏನೋ ಕೇಳ್ತಾರ. ಉದಾಹರಣೆಗೆ ನಮ್ಮ ಜೀವಿತದಲ್ಲಿ ಒಂದ್ಸಾರಿ ಆಗ್ಬಿಟ್ಟದ ಆ ರೀತಿ ತಪ್ಪಾದ ಪ್ರಮಾಣ ಮಾಡಿದ್ರೆ ನಮ್ಗೆ ಕಷ್ಟ ಆಗ್ತದೆ. ಏನ್ ಮಾಡ್ಬಾರ್ದು? ಸಂತೋಷದಲ್ಲಿ ಕೆಲವ್ರು ಹೇಳ್ತಾರೆ, ನನಗೊಂದ್ ಮಾತು ಕೊಡ್ತೀಯ ಅಂತ ಕೇಳಿದ್ರು, ಖುಷಿ ಖುಷಿ ಬಹಳ ಖುಷಿಯಾಗಿ ನಗಾಡ್ತೀನಿ, ನಿಲ್ಲಕ್ಕೆ ಆಗ್ತಾ ಇದೆ. ಅವಾಗ ಕೇಳ್ತಾರ, ಯಾರಾದ್ರೂ ಬಂದ್ ಕೇಳುದು, ನನ್ನ ಮದ್ವೆ ಮಾಡ್ಕೋತೀಯ? ಹಾ, ಹ್ಞೂ. ಹಲ್ಲೆಲೂಯಾ. ಮದ್ವೆ ಆಗಿದ್ರು ಕೂಡ ಹಾ ಇನ್ನೊಂದ್ ಮದ್ವೆ ಮಾಡ್ಕೋತೆ ಅಂತ ಹೇಳಿ ಪ್ರಮಾಣ ಮಾಡಿದ್ರೆ, ಸಂತೋಷದ ಉಕ್ಕಿ ಹರಿತಾ ಇತ್ತು ಅಂತ ಹೇಳಿ ಪ್ರಮಾಣ ಮಾಡಿದ್ರೆ ಇದು ಕ್ರಮ ಅಂತೀರ? ಹಲ್ಲೆಲೂಯಾ. ಇಲ್ಲ ಪ್ರಿಯರೇ, ನಾವು ಚೆನ್ನಾಗಿ ಉದಾಹರಣೆಗೆ ನಾನು ಹೇಳ್ತಾ ಇದ್ದೇನೆ ಅಷ್ಟೇ, ಎಲ್ಲವೂ ಕ್ರಮದಿಂದ ನಡಿಬೇಕಂತ. ಹಲ್ಲೆಲೂಯಾ.
Hallelujah.
ಯಾವ್ದ್ರಿಂದ ನಡಿಬೇಕು? ಕ್ರಮದಿಂದ ನಡಿಬೇಕು. ಬೈಬಲ್ ಹೇಳ್ತದೆ ಎಲ್ಲವೂ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡಿಬೇಕು. ಯಾಕಂದ್ರೆ ನಾವು ಕ್ರಿಸ್ತನವರಾಗಿದ್ದೇವೆ, ನಾವು ಸಂತೋಷದ ಜೀವಿತವನ್ನು ಬಯಸ್ತಾ ಇದ್ದೇವೆ. ಅದಕ್ಕೆ ಬೈಬಲ್ ಹೇಳ್ತದೆ ಆ ಎಲ್ಲವನ್ನ ಕ್ರಮಪಡಿಸ್ಕೊಳ್ಬೇಕು. ನಾನು ಕೆಲಸ ಮಾಡೋ ರೀತಿ, ನಾನು ಊಟ ಮಾಡುವ ರೀತಿ, ನಾನು ಪ್ರಾರ್ಥನೆ ಮಾಡೋ ರೀತಿ, ನಾನು ಸಭೆಯಲ್ಲಿ ಕೂಡುವ ರೀತಿ, ನಾನು ಆರಾಧನೆ ಮಾಡೋ ಸ್ಟೈಲು ಎಲ್ಲವನ್ನ ಕರ್ತನಿಗೆ ತಕ್ಕಂತೆ ಮರ್ಯಾದೆಯಲ್ಲಿ ಕ್ರಮಪಡಿಸ್ಕೊಳ್ಬೇಕು. ಹಲ್ಲೆಲೂಯಾ. ನನಗಿಷ್ಟ ಬಂದಂಗೆ ಕ್ರಮ ಮಾಡ್ಕೊಳ್ಳೋದಲ್ಲ. ಬೈಬಲ್ ಹೇಳ್ತದೆ ಎಲ್ಲವುಗಳು ಮರ್ಯಾದೆಯಿಂದಲೂ ಕ್ರಮವಾಗಿ ನಡೆಯಲಿ. ಹಾಲೆಲೂಯಾ. ಗಟ್ಟಿಯಾಗಿ ಹಾಲೆಲೂಯಾ. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನವನ್ನು ಕೂಡ ಓದ್ರಿ, ಬೇಗ ಬೇಗ ಓದ್ರಿ ಸ್ವಲ್ಪ, ಇದು ಬಹಳ ಇಂಪಾರ್ಟೆಂಟ್ ನಿಮ್ಮ ಜೀವಿತದಲ್ಲಿ. ಬರ್ಕೊಡ್ರಿ, ನಿಮ್ಮ ಮನೇಲಿ ಹೋಗಿ ಕೂಡ ಮತ್ತೆ ಅಧ್ಯಯನ ಮಾಡ್ರಿ. ಕೊಲೊಸ್ಸೆ 2:5. ಬಹಳ ಕಷ್ಟಪಟ್ಟು ರೆಫರೆನ್ಸ್ ಇದು ಮಾಡಿ ಪ್ರಾರ್ಥನೆ ಮಾಡಿ ತೆಗಿತೇವೆ, ಕೇರ್ಲೆಸ್ ಮಾಡ್ಬೇಡ್ರಿ.
ನಾನು ಶರೀರದಿಂದ ನಿಮ್ಮ ಬಳಿಯಲ್ಲಿ ಇಲ್ಲದಿದ್ದರೂ
ಶರೀರದಿಂದ ನಿಮ್ಮ ಬಳಿಯಲ್ಲಿ ಇಲ್ಲದಿದ್ದರೂ
ಆತ್ಮದಿಂದ ನಿಮ್ಮೊಂದಿಗಿದ್ದು
ಆತ್ಮದಿಂದ ನಿಮ್ಮೊಂದಿಗಿದ್ದು
ನೀವು ಕ್ರಮವಾಗಿ ನಡೆಯುವುದನ್ನು,
ನೀವು ಕ್ರಮವಾಗಿ ನಡೆಯುವುದನ್ನು,
ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವುದನ್ನು ನೋಡಿ ಸಂತೋಷ ಪಡುತ್ತೇನೆ.
ಪೌಲನು ಕೊಲೊಸ್ಸೆದವರಿಗೆ ಬರೀತಾ ಇದ್ದಾನೆ ಪತ್ರಿಕೆಯನ್ನು. ಅವನು ಕೊಲೊಸ್ಸೆ ಪಟ್ಟಣದಲ್ಲಿ ಇಲ್ಲ, ಆ ಸಭೆಯಲ್ಲಿ ಇಲ್ಲ, ಆತನು ಬೇರೆ ಕಡೆ ಇದ್ದಾನೆ. ಬೇರೆ ಕಡೆಯಿಂದ ಆ ಪತ್ರವನ್ನ ಬರೆಯುವಾಗ ಆತನು ಹೇಳ್ತಾನೆ, ನಿಮ್ಮ ಶರೀರವಾಗಿ ನಿಮ್ಮ ಬಳಿಯಲ್ಲಿ ಇಲ್ಲದೆ ಹೋದರೂ ಆತ್ಮದಿಂದ ನಿಮ್ಮೊಂದಿಗಿದ್ದೇನೆ. ಹಲ್ಲೆಲೂಯಾ. ನೋಡ್ರಿ, ಆತ್ಮಿಕವಾದವರ ಮಾತುಗಳು ಹೇಗಿರ್ತದೆ. ನಾನು ಮೈಸೂರಿಗೆ ಹೋದೆ ಅಂತ ಇಟ್ಕೊಡ್ರಿ, ಮೈಸೂರಿಗೆ ಹೋದ್ರು ಕೂಡ ನಾನು ಸತ್ಯ ಹೇಳ್ತಾ ಇದ್ದೇನೆ, ನಾವು ಲಾಕ್ ಡೌನ್ ಅಲ್ಲಿ ಮೈಸೂರಲ್ಲಿ ಹೋಗಿ ಸಿಗ್ತಿದ್ವಿ, ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ಇದ್ದೀವಿ, ನಮ್ಮ ಮನೆ ನೆಂಟರೆಲ್ಲ ಇದ್ದಾರ. ಆದ್ರೆ ನಾನು ತಿಂಗಳಲ್ಲಿ ಪೂರ್ತಿ ಅಳ್ತಾ ಇದ್ದೆ. ನನ್ನ ಹೆಂಡತಿ ಬಹಳ ಡಿಸ್ಟರ್ಬ್ ಆಗಿದ್ರು. ಅಲ್ಲ ರೀ, ಹೋಗ್ತವೆ ಏನ್ ಇಲ್ಲೇ ಸತ್ತೋಗ್ತವೆ, ಯಾಕೆ ಅಳ್ತೆ ಅನ್ನೋರು. ಅಂದ್ರೆ ನನ್ನ ಊರು ಅದು ಮೈಸೂರು, ನಮ್ಮ ಅಪ್ಪ ಅಮ್ಮ ಕಣ್ಣೆದ್ರಿಗಾರ. ಆದ್ರೆ ಔರಾದ್ ಪಟ್ಟಣ ಒಂಥರ ನೆನಪಿಗೆ ಬರೋದು ನನಗೆ, ಸಭೆ ನೆನಪಿಗೆ ಬರೋದು, ಅಲ್ಲಿ ಇಲ್ಲಿ ಪ್ರಾರ್ಥನೆ ಮಾಡ್ತದೆ ನೆನಪಿಗೆ ಬರೋದು. ಅಂದ್ರೆ ನಮ್ಗೆ ಈ ರೀತಿಯಾದ ಜೀವಿತ ಮತ್ತೆ ಆಗ್ತದಾ ಇಲ್ವಾ ಅನ್ನುವಂಥ ಭಯದಲ್ಲಿ ಬಹಳಷ್ಟು ದಿನ ನಾನು ಹತ್ತಿದ್ದೇನೆ. ಕಾರಣ ಏನ್ ಗೊತ್ತಾ? ದೇಹ ಅಲ್ಲಿ ಇದ್ರು ಆತ್ಮ ಇಲ್ಲಿ ಬಗ್ಗೆ ಚಿಂತೆ ಮಾಡ್ತಾ ಇತ್ತು. ಅದನ್ನೇ ಪೌಲನ್ ಹೇಳ್ತಾನೆ, ದೇಹದಲ್ಲಿ ನಾನು ನಿಮ್ಮ ಬಳಿಯಲ್ಲಿ ಇಲ್ಲದೆ ಹೋದ್ರು ಆತ್ಮದಿಂದ ನಿಮ್ಮ ಸಂಗಡ ಇದ್ದೇನೆ. ಅದಕ್ಕೆ ಒಂದು ವಚನ ಹೇಳ್ತಾನೆ, ಓದ್ರಿ. ನಿಮ್ಮೊಂದಿಗಿದ್ದು ನೀವು ಕ್ರಮವಾಗಿ ನಡೆಯುವುದನ್ನು, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವುದನ್ನು ನೋಡಿ ಅವ ಎಲ್ಲರ ಅಲ್ಲೇ ಸಂತೋಷ ಪಡ್ತಾನ. ಅದರ ಅರ್ಥ ಏನು ಗೊತ್ತಾ? ಇವತ್ತು ಶಾರೀರವಾಗಿ ನಾವು ಬೇರೆ ಬೇರೆ ಸ್ಥಳದಲ್ಲಿ ಇದ್ರೂ ಕೂಡ ಆತ್ಮೀಕವಾಗಿ ದೃಢವಾಗಿ ನಿಂತಿದ್ರೆ ಒಂದು ದಿನ ನಾವು ಸತ್ರು ಕೂಡ ಭೇಟಿ ಆಗ್ತೇವೆ. ಹಲ್ಲೆಲೂಯಾ. ಈ ಲೋಕವನ್ನ ತ್ಯಜಿಸಿದ್ರು ಕೂಡ ನಾವೇನಾಗ್ತೇವೆ? ಭೇಟಿ ಆಗ್ತೇವೆ. ಆ ಸಂತೋಷದಲ್ಲಿ ಅವನು ಹೇಳ್ತಾನೆ, ನೀವು ಕ್ರಿಸ್ತನ ನಂಬಿಕೆಯಲ್ಲಿದ್ರೆ ನನಗೆ ಬಹಳ ಸಂತೋಷ. ಹಲ್ಲೆಲೂಯಾ. ನಾವು ಹಣ ಸಂಪಾದನೆ ಮಾಡಿದ್ರೆ ಸಂತೋಷ ಅಲ್ಲ, ಬಿಲ್ಡಿಂಗ್ ಕಟ್ಟಿದ್ರೆ ಸಂತೋಷ ಅಲ್ಲ.
Hallelujah.
ಬೈಬಲ್ ವಾಕ್ಯ ಹೇಳ್ತದೆ, ಪೌಲನ್ ಕೂಡ ಹೇಳ್ತಾನೆ, ನೀವು ಕ್ರಿಸ್ತನಲ್ಲಿ ಕ್ರಮವಾಗಿ ನಡೀತಾ ಇದ್ರೆ, ನಂಬಿಕೆಯಲ್ಲಿ ದೃಢವಾಗಿ ನಿಂತಿದ್ರೆ ಅದನ್ನ ನೋಡಿ ನಾನು ಸಂತೋಷ ಪಡ್ತೇನೆ. Hallelujah, Hallelujah.
Hallelujah. Hallelujah.
ಇಂಥ ಮನಸ್ಸು ನಿಮ್ಮಲ್ಲಿ ಬರ್ಬೇಕು. ನಿಮ್ಮ ಮಕ್ಕಳನ್ನು ನೋಡುವಾಗ, ನಿನ್ನ ಹೆಂಡತಿಯನ್ನು ನೋಡುವಾಗ, ನಿನ್ನ ಗಂಡನನ್ನ ನೋಡುವಾಗ ಅವನು ಏನ್ ಮಾಡ್ತಾನ ಇಲ್ಲೋ, ಯಪ್ಪ ದೇವರಲ್ಲಿ ನಂಬಿಗಸ್ತನಾಗಿ ನಿಂತಾನ, ಅದಕ್ಕೆ ನನಗೆ ಸಂತೋಷ. ಹಲ್ಲೆಲೂಯಾ. ಹೆಂಡತಿ ಓದಾಳ ಇಲ್ಲೋ, ದುಡಿತಾಳ ಇಲ್ಲೋ, ಅಡಿಗೆ ಮಾಡಕ್ ಬರ್ತದೋ ಇಲ್ಲೋ, ಬಟ್ಟೆ ಒಗೆಯಕ್ ಬರ್ತದೋ ಇಲ್ಲೋ, ಆದ್ರೆ ಏನು ಆಕೆ ಕ್ರಿಸ್ತನ ನಂಬಿಕೆಯಲ್ಲಿ ನಿಂತಾಳ, ಬಹಳ ಸಂತೋಷ. ನನ್ನ ಮಕ್ಕಳು, ಕೆಲವು ಮಕ್ಕಳಿಗೆ ವಿದ್ಯಾಭ್ಯಾಸ ಹತ್ತಲ್ಲ ಪ್ರಿಯ, ನೀವು ತಲೆ ಹೊಡೆದ್ರು ಕೂಡ ಮಕ್ಕಳಿಗೆ ಎಷ್ಟೇ ಹೊಡಿರಿ, ಬೈರಿ, ಎಂತ ಸ್ಕೂಲ್ ಹಾಕ್ರಿ, ವಿದ್ಯೆ ಬರಲ್ಲ, ಚಿಂತೆ ಮಾಡಬಾರ್ದು. ಹಲ್ಲೆಲೂಯಾ. ದೇವ್ರ ಸ್ತೋತ್ರ. ಮಕ್ಕಳು ಭಯಭಕ್ತಿಯಲ್ಲಿ ಇದ್ರೆ ವಿದ್ಯಾಭ್ಯಾಸ ಇಲ್ಲಾಂದ್ರೂ ಕೂಡ ಒಂದಿನ ಒಂದು ಕೆಲಸನಾರು ಮಾಡಿ ನಿಮ್ಮನ್ನು ಸಾಕ್ತಾರೆ. ಹಲ್ಲೆಲೂಯಾ.
Hallelujah.
ಯಾಕೆ ಗೊತ್ತಾ? ಬೈಬಲ್ ಹೇಳ್ತದೆ, ಮುಪ್ಪಿನ ಪ್ರಾಯದಲ್ಲಿ ತಾಯಿಯನ್ನ ಅಸಡ್ಡೆ ಮಾಡಬೇಡ ಅಂತ ವಚನ ಹೇಳ್ತದೆ. ಆ ಮಗುಗೆ ಆ ವಚನ ಅರ್ಥ ಆಗಿದ್ರೆ ಕೂಲಿ ಮಾಡಿ ಆದ್ರೂ ಕೂಡ ತಾಯಿಯನ್ನು ಸಾಕ್ತದೆ. ಅಂದ್ರೆ ಆ ರೀತಿಯಾದ ಒಂದು ನಂಬಿಕೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ನೋಡಿ, ನನ್ನ ಮಗ ಕ್ರಿಸ್ತನಲ್ಲಿ ಅದಾನಪ್ಪ, ಅದಕ್ಕೆ ನಾನು ಸಂತೋಷ ಪಡ್ತೇನೆ ಅಂತ ಮಕ್ಕಳನ್ನ ಕ್ರಿಸ್ತನ ಪ್ರೀತಿಯಲ್ಲಿ ಕ್ರಮ ಪಡಿಸ್ರಿ. ಹಲ್ಲೆಲೂಯಾ.
Hallelujah.
Okay, ಧೈರ್ಯದ ಬಗ್ಗೆ ಒಂದೆರಡು ವಚನ ನಾನು ಹೇಳ್ತೇನೆ. ಕ್ರಮಕ್ಕೆ ಇನ್ನೂ ಒಂದು ವಚನ ಬರ್ಕೊಡ್ರಿ ಬೇಕಾದ್ರೆ. 2 ತಿಮೊಥೆ 1:13 ಒಂದು ವಚನ ಇದೆ, ಸೇವಕರಿಗೆ ಸಂಬಂಧಪಟ್ಟ ವಚನ, ನನಗೆ ಬಹಳ ಇಷ್ಟ. 2 ತಿಮೊಥೆ 1:13 ಓದ್ರಿ ಅದನ್ನು, ಅದೊಂದು ವಚನ ಓದ್ರಿ, ಟೈಮ್ ಇದೆ ಹೋಗೋಣ.
ನೀನು ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆಯು ಪ್ರೀತಿಯು ಉಳ್ಳವನಾಗಿ ನಿನ್ನಿಂದ ಕೇಳಿದ ಸ್ವಸ್ಥ ಬೋಧಕ ವಾಕ್ಯಗಳನ್ನು ಮಾದರಿ.
ನೀವು ಕ್ರಿಸ್ತ ಯೇಸುವಿನಲ್ಲಿ